Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವ ದಿನ ಅಂತ ಅಂದ್ಕೊಳ್ತೀವಿ. ಸಂಕಷ್ಟಹರ ಚತುರ್ಥಿ ಬಂದಿದೆ. ವರ್ಷದಲ್ಲಿ ಮೊದಲನೆಯ ಸಂಕಷ್ಟಹರ ಚತುರ್ಥಿ, ಅಮೃತ ಸಿದ್ಧಿ ಯೋಗ ಬಂದಿದೆ ಸ್ನೇಹಿತರೆ. ಈ ದಿನವೇ ನಮಗೆ ಎಷ್ಟು ಚೆನ್ನಾಗಿರುತ್ತೆ. ಅನುರಾಧ ನಕ್ಷತ್ರದ ಜೊತೆ ಕೂಡಿ ಬಂದಿದೆ. ಈ ದಿನವೇ ಮೈತ್ರೇಯಿ ಮುಹೂರ್ತ ಕೂಡ ಇದೆ. ಸುಮಾರು ಜನ ನೀವು ಕೇಳ್ತೀರಾ, ಅಕ್ಕ ಸಾಲಗಳು ತೀರಿಸ್ಬೇಕು ಅಥವಾ ನಾವು ಸಾಲ ಕೊಟ್ಟಿರೋರು ನಮಗೆ ವಾಪಸ್ ಬರಬೇಕು, ಏನಾದರೂ ಒಂದು ರೆಮಿಡಿ ಹೇಳಿ ಅಂತ. ನಾನು ನಿಜವಾಗ್ಲೂ 2 ದಿನ ಮುಂಚೆನೇ ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆದರೆ ನೀವುಗಳು ನೋಡ್ತಾ ಇಲ್ಲ ಸ್ನೇಹಿತರೆ. ತುಂಬಾ ಒಂಥರ ಬೇಜಾರಾಗುತ್ತೆ. ಯಾಕಂದರೆ ಆ ಸಮಯ ಅನ್ನೋದು ಎಷ್ಟು ಅಮೃತದ ಗಳಿಗೆಗೆ ಸಮಾನವಾಗಿರುತ್ತೆ. ಅದೆಲ್ಲವೂ ನೀವು ಮಾಡಿಕೊಂಡಾಗ ನಿಮಗೆ ನಿಜವಾಗ್ಲೂ ಉತ್ತಮವಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ನಮ್ಮ ವರ್ಕ್ ಪ್ರೆಷರ್ ಎಷ್ಟೇ ಇದ್ರೂ ನಮಗೂ ಕೂಡ ತುಂಬಾ ಕಷ್ಟಗಳಿರುತ್ತೆ. ಕಾಲಾವಕಾಶ ಅನ್ನೋದು ತುಂಬ ಕಡಿಮೆ ಇರುತ್ತೆ. ಅಂಥದ್ರಲ್ಲೂ ಕೂಡ ನಾನು ಸಮಯವನ್ನು ಮಾಡಿಕೊಂಡು ನಿಮಗಾಗಿ ಮೊದಲೇ ತಿಳಿಸ್ತಾ ಇರ್ತೀನಿ. ಆದರೆ ನೀವು ಅವುಗಳನ್ನ ನೋಡಿರೋದಿಲ್ಲ, ಮತ್ತೆ ಕಮೆಂಟಲ್ಲಿ ಕೇಳ್ತೀರಾ. ದಯವಿಟ್ಟು ಈ ದಿನ ನೋಡಿಕೊಂಡು ಮಾಡ್ಕೊಳ್ಳಿ. ಅನುರಾಧ ನಕ್ಷತ್ರದ ಜೊತೆ ಕೂಡಿ ಬಂದಿದೆ. ಎಷ್ಟೋ ಜನಕ್ಕೆ ತುಂಬಾ ಕಷ್ಟ ಇರುತ್ತೆ. ಸಾಲಗಳು ಮಾಡ್ಕೊಂಡಿರ್ತೀವಿ, ಮನೆ ಕಟ್ಟಬೇಕು, ಮತ್ತು EMI ಕಟ್ಟಬೇಕು, ವೆಹಿಕಲ್ಸ್ ಲೋನು, ಬಾಡಿಗೆ, ಮಕ್ಕಳ ಫೀಸು, ಈ ಥರ ನಾನಾ ಥರದ ಸಮಸ್ಯೆಗಳನ್ನು ತಲೆ ಮೇಲೆ ಹೊತ್ಕೊಂಡು ಕುತ್ಕೊಂಡಿರ್ತೀರ. ಅದು ಎಷ್ಟು ಕಷ್ಟನೋ ಅದನ್ನು ನೀವು ಆ ರೆಮಿಡಿಗಳು ಕೂಡ ನಮಗಾಗೇ ಅಂತಲೇ ಇರುತ್ತೆ ಸ್ನೇಹಿತರೆ. ದೇವರ ಆಶೀರ್ವಾದ ಇದೆಲ್ಲವೂ ಕೂಡ ಸಿಗಬೇಕು ಅಂದ್ರೂ ನೀವು ನೋಡಿ ಮಾಡ್ಕೊಳ್ಳೋದು ಕೂಡ ನಿಮ್ಮ ಅದೃಷ್ಟಕ್ಕೆ ಬಿಟ್ಟಿದ್ದು ಅಂತ ಹೇಳ್ತೀನಿ. ನೀವೇನಾದರೂ ನೋಡಿದ್ರೆ ತಪ್ಪದೆ ನಿಮಗಾಗಿ ಒಳ್ಳೆಯದನ್ನು ಬಯಸಿ ಹೇಳ್ತಾ ಇದ್ದೀನಿ. ಆದಷ್ಟು ನಿಮಗೆ ರೀಚ್ ಆದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕೆಲವೊಂದು ಬಾರಿ ಸಮಯನ ಮಾಡಿಕೊಂಡು ಕೂಡ ನಾನು ಆ ವಿಡಿಯೋಗಳನ್ನು ಶೇರ್ ಮಾಡ್ತೀನಿ. ಅದು ನಿಮಗೆ ಸರಿಯಾಗಿ ನೀವು ನೋಡಿರೋದಿಲ್ಲ, ಒಂಥರ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆ ಅಂದರೆ ನಾನು ಇಷ್ಟೆಲ್ಲನೂ ನಿಮಗಾಗಿ ಒಳ್ಳೆಯದನ್ನು ಬಯಸಿ ಮಾಡ್ತಾಯಿದ್ದೀನಿ, ಯಾಕೆ ನಿಮಗೆ ಅದು ಗೊತ್ತಾಗ್ತಾ ಇಲ್ವೋ ಏನೋ ಅಂತಂದ್ಬಿಟ್ಟು. ಸ್ನೇಹಿತರೆ, ನಿಮಗೆ ಗೊತ್ತಾದರೆ ಮಾತ್ರ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಮೈತ್ರೇಯಿ ಮುಹೂರ್ತ ಕೂಡ ರಾತ್ರಿ ನಮಗೆ 8:55ಕ್ಕೆ ಪ್ರಾರಂಭ ಆಗುತ್ತೆ. ರಾತ್ರಿ 11:09ರವರೆಗೂ ಇರುತ್ತೆ. ಆ ಸಮಯದಲ್ಲಿ ನೀವು ಒಂದು ಪುಟ್ಟದಾಗಿ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಗೂಗಲ್ ಪೇ, ಫೋನ್ಪೇ ಈ ಥರ ಆನ್ಲೈನ್ ಟ್ರಾನ್ಸಾಕ್ಷನ್ ಯಾವುದಾದ್ರೂ ಇದ್ದರೆ ನೀವು ಸಾಲ ಕೊಡೋರು ಇರ್ತಾರಲ್ವ, ಅವ್ರಿಗೆ ಒಂದು ಭಾಗದಷ್ಟಾದರೂ ಕೊಡಿ. ಇಲ್ಲಾಂದರೆ ಒಂದು ಚೀಟಿಯಲ್ಲಿ ಬರೆದು ಬಿಟ್ಟು ಇಡಿ.
ಅಥವಾ ಬೇ ಲೀಫಲ್ಲಿ ಬರೆದು ಬಿಟ್ಟಾದರೂ ಇಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಏನು ಅಂದ್ಕೊಳ್ತೀರ ಗೊತ್ತಾ, ಕೆಲವೊಂದು ನೋಡ್ತೀರಾ, ಅರ್ಧ ಅರ್ಥ ಮಾಡ್ಕೊಳ್ತೀರಾ, ಇನ್ನು ಅರ್ಧ ನಿಜವಾಗ್ಲೂ ಅದ್ರ ಬಗ್ಗೆ ನೀವು ತಲೆನೂ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಮಾಡ್ಕೊಳ್ಳಿ, ಎಷ್ಟು ಒಳ್ಳೆಯದಾಗುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಯಾಕಂದರೆ ಇದರ ಅನುಭವ ನನಗೆ ತುಂಬ ಚೆನ್ನಾಗಾಗಿದೆ ಮೈತ್ರೇಯಿ ಮುಹೂರ್ತದ ಬಗ್ಗೆ. ಅದಕ್ಕಾಗಿ ಇಷ್ಟೆಲ್ಲ ತಿಳಿಸ್ತಾ ಇದ್ದೀನಿ. ಅನುರಾಧ ನಕ್ಷತ್ರ ಕೂಡಿ ಬಂದಿದೆ. ಮೊದಲು ಅಮೃತ ಸಿದ್ಧಿ ಯೋಗ, ಸಂಕಷ್ಟಹರ ಚತುರ್ಥಿ, ಇದೆಲ್ಲವೂ ನಮಗಾಗೆ ಬಂದಿರುವಂಥದ್ದಲ್ವಾ. ಈ ದಿನಗಳನ್ನ ಬಿಟ್ಟು ಮತ್ತು ನೀವು ಖಾಲಿ ದಿನಗಳಲ್ಲಿ ಕೇಳಿದಾಗ ಆ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಅದು ಅಷ್ಟೊಂದು ರಿಸಲ್ಟ್ ಬರೋದಿಲ್ಲ ಸ್ನೇಹಿತರೆ. ಈ ದಿನ ಬುಧವಾರ ಆಗಿರೋದ್ರಿಂದ ನೀವು ಗಣಪತಿಗೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿದೆ, ಅಮೃತ ಸಿದ್ಧಿ ಯೋಗ ಅಂತ ಕೂಡ ಹೇಳಿದೆ. ನಿಮಗೇನಾದರೂ ಇದನ್ನು ನೋಡಿದ ಮೇಲೆ ಕೂಡ ನೀವು ಸ್ನಾನಕ್ಕೆ ಸ್ವಲ್ಪ ಅರಿಶಿಣದ ನೀರನ್ನು ಹಾಕ್ಕೊಂಡು ಸಂಜೆ ಕೂಡ, ಯಾಕಂದರೆ ಬೆಳಗ್ಗೆ ಸಂಜೆ ಎರಡು ಬಾರಿ ಕೂಡ ಸ್ನಾನ ಮಾಡೋದು, ದೀಪಾರಾಧನೆ ಮಾಡೋದು ಇರುತ್ತೆ. ಆ ಥರ ಸಂಜೆ ನೀವು ಬೇಕಾದರೆ ಈ ಥರ ಅರಿಶಿಣ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಸ್ನಾನವನ್ನು ಮಾಡಿ ಪುಟ್ಟದಾಗಿ ದೀಪವನ್ನು ಹಚ್ಚಿ. ನಾನು ಮೈತ್ರೇಯಿ ಮುಹೂರ್ತದ ಸಮಯ ಕೂಡ ತಿಳಿಸಿದ್ದೀನಿ. ಸಂಕಲ್ಪ ಮಾಡಿಕೊಂಡು ಹೀಗೆ ನಮಗೆ ಗಣಪತಿಗೆ ಯಾಕೆ ಪೂಜೆ ಮಾಡ್ತೀವಿ, ಎಷ್ಟೇ ಪೂಜೆ ವ್ರತಗಳು ಮಾಡಿದಾಗಲೂ ಕೂಡ ಪ್ರಥಮ ಪೂಜೆ ಅಂತ ಮಾಡೋದು ನಾವು ಗಣಪತಿಗೆ. ಆ ತಂದೆಯನ್ನು ನಾವು ಈ ಒಂದು ಪುಟ್ಟದಾಗಿ ವಸ್ತುಗಳನ್ನು ಇಟ್ಟು ದೀಪಾರಾಧನೆ ಮಾಡಿದ್ರೆ ನಮ್ಮ ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಸ್ವಲ್ಪ ಹೆಸರು ಕಾಳನ್ನು ನೀವು ದೀಪದಲ್ಲಾದರೂ ಹಾಕಿ, ಅಂದರೆ ಚಿಕ್ಕದೊಂದು ದೀಪ ಇರುತ್ತಲ್ವ, ಆ ದೀಪದಲ್ಲಿ ಹೆಸರು ಕಾಳನ್ನು ಹಾಕಿ ಅದರ ಮೇಲೆ ಇನ್ನೊಂದು ದೀಪವನ್ನು ಇಡಬಹುದು. ಇಲ್ವಾ ಪರವಾಗಿಲ್ಲ, ಒಂದು ಪ್ಲೇಟಲ್ಲಾದರೂ ಹಾಕಿ ಇದ್ರ ಮೇಲೆ ದೀಪ ಇಡಬಹುದು. ಇಲ್ಲ ಅಂದರೆ ಎಲೆ ಮೇಲೆ ನೀವು ಹೆಸರು ಕಾಳನ್ನು ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಹಚ್ಚಬಹುದು. ಅದು ನಿಮ್ಮಿಷ್ಟ, ಯಾವ ಥರನಾದರೂ ಪರವಾಗಿಲ್ಲ. ಯಾಕಂದರೆ ಇಷ್ಟು ಕೂಡಿ ಬಂದಿರೋದ್ರಿಂದ ಈ ದಿನ ಹೆಸರು ಕಾಳಿಗೆ ತುಂಬಾ ಪ್ರಾಶಸ್ತ್ಯ ಇರುತ್ತೆ, ಶಕ್ತಿ ಇರುತ್ತೆ. ಸಾಲಗಳನ್ನು ತೀರಿಸೋದಕ್ಕೆ, ನೆಮ್ಮದಿಯ ಜೀವನ ಕೊಡೋದಕ್ಕೆ, ಒಳ್ಳೆಯ ವಾತಾವರಣ ನಮ್ಮ ಮನೆಯಲ್ಲಿ ಸೃಷ್ಟಿಯಾಗೋದಕ್ಕೆ ಹಾಗೂ ನಮಗೆ ಅಭಿವೃದ್ಧಿ ಅನ್ನೋದು ತಂದುಕೊಡೋದಕ್ಕೆ. ನಾವು ಅಮೃತ ಸಿದ್ಧಿ ಯೋಗದ ದಿನಗಳಲ್ಲಿ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡ್ತೀವಿ. ಅದೇ ನಮಗೆ ಅನುರಾಧ ನಕ್ಷತ್ರ ಬೇರೆ ಕೂಡಿ ಬಂದಿರೋದ್ರಿಂದ ಈ ಸಮಯಗಳಲ್ಲಿ, ಈ ದಿನಗಳಲ್ಲಿ ಮಾಡುವ ಸಂಕಲ್ಪಗಳು ನಮಗೆ ದೇವರ ಪಾದಕ್ಕೆ ಹೋಗಿ ಡೈರೆಕ್ಟ್ ತಲುಪುತ್ತೆ ಸ್ನೇಹಿತರೆ. ಆ ತಂದೆ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡುವಂಥದ್ದು. ಸರ್ವ ಕಷ್ಟಗಳು ಕೂಡ ಆ ಬಾಧೆಗಳಿಂದ ನಾವು ವಿಮುಕ್ತಿ ಹೊಂದೋದಕ್ಕೆ ಈ ರೀತಿಯ ದಿನಗಳು ಸಾಕ್ಷಿಯಾಗುತ್ತೆ. ಮಾಡ್ಕೊಂಡು ನೋಡಿ. ಹೆಸರು ಕಾಳಿನ ದೀಪಾರಾಧನೆ ಹಾಗೂ ಮೈತ್ರೇಯಿ ಮುಹೂರ್ತದಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತಿಳಿಸಿದ್ದೀನಿ. ಪೇಪರ್ ಮೇಲೆ ಬರಿಬಹುದು ಅಥವಾ ಬೇ ಲೀಫ್ ಮೇಲೆ ಬರಿಬಹುದು. ಸಾಲ ನೀವು ಕೊಟ್ಟಿರ್ತೀರಾ, ಅವರು ಕೂಡ ವಾಪಸ್ ಕೊಟ್ಟಿರೋದಿಲ್ಲ ಅಂದರೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಇಂತಹವರ ಹೆಸರು ಅಂತ ನೀವು ಬರಿಬೇಕು. ಮೈತ್ರೇಯಿ ಮುಹೂರ್ತ ಸಮಯ ಅಂತ ಬರೆದ್ಬಿಟ್ಟು ನೀವು ಕೊಟ್ಟಿರ್ತೀರಲ್ವ, ಅವರ ಹೆಸರನ್ನು ಬರೆದ್ಬಿಟ್ಟು ಎಷ್ಟು ಅಮೌಂಟ್ ಕೊಟ್ಟಿರ್ತೀರ ಆ ಅಮೌಂಟನ್ನು ನೀವು ಅಂದುಕೊಂಡು ಅಥವಾ ಬರೆದು ಬಿಟ್ಟು ಇಷ್ಟು ದುಡ್ಡು ಮೈತ್ರೇಯಿ ಮುಹೂರ್ತದಲ್ಲಿ ನಮಗೆ ಇಂತಹವರ ಕಡೆಯಿಂದ ಬಂದು ಸೇರಿದೆ ಸೇರಿದೆ ಅಂತ ಬರ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಸಾಲ ಕೊಟ್ಟಿರುವಂಥವರು ಅಂದರೆ ಅವ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ ಅಥವಾ ನಿಮಗೆ ಕೊಟ್ಟಿರೋದಿಲ್ಲ ಅವರು. ಇನ್ನು ಸಾಲ ತಗೊಂಡಿರ್ತೀರಲ್ವ, ತೀರಿಸ್ಬೇಕಲ್ವ, ಅದಕ್ಕೆ ಒಂದು ಭಾಗ ನಿಮಗೆ ಕೊಡೋದಿದ್ದರೆ ಕೊಡಬಹುದು. ಇಲ್ಲ ಅಂದರೆ 501, 101, 1001 ನಿಮ್ಮ ಶಕ್ತಿಯ ಅನುಸಾರ ಆ ಸಮಯದಲ್ಲಿ ಆ ಮುಹೂರ್ತದಲ್ಲಿ ಅದನ್ನು ಬರೆದುಬಿಟ್ಟು ಮೈತ್ರೇಯಿ ಮುಹೂರ್ತದಲ್ಲಿ ಅವ್ರ ಹೆಸರು ಬರೆದುಬಿಟ್ಟು ಅವ್ರಿಗೆ ಇಷ್ಟು ಅಮೌಂಟನ್ನು ಕೊಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಬರೀಬೇಕು ಸ್ನೇಹಿತರೆ. ಬರೆದುಬಿಟ್ಟು ಹೇಳ್ಕೊಳ್ಬೇಕು, ನೀವು ಪ್ರಕೃತಿಗೆ ತಿಳಿಸ್ಬೇಕು, ನಾವು ಬ್ರಹ್ಮಾಂಡಕ್ಕೆ ತಿಳಿಸ್ಬೇಕು. ಆಗ ಮಾತ್ರ ನಮಗೆ ಕೋರಿಕೆಗಳು ಬೇಗನೆ ನೆರವೇರುತ್ತೆ. ನೀವು ಒಂದು 3 ಮೈತ್ರೇಯಿ ಮುಹೂರ್ತದ ಒಳಗಡೆನೆ ನಿಮಗೆ ದಾರಿ ಅನ್ನೋದು ಕಾಣಿಸುತ್ತೆ, ಸಾಲ ತೀರಿಸುವ ಮಾರ್ಗ ಗೊತ್ತಾಗುತ್ತೆ. ಎಷ್ಟೋ ಜನ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು, ಹೋದರೂ ಕೂಡ ಅವ್ರ ಹತ್ರ 1 ರೂಪಾಯಿ ಕೂಡ ಇರೋದಿಲ್ಲ. ಅವ್ರ ಹತ್ರ ನಾವು ದುಡ್ಡು ತಗೊಳ್ಳೋದಕ್ಕೆ ಕಷ್ಟ ಆಗ್ತಾಯಿದೆ ಅಂತ ಹೇಳುವಂಥವರು ಕೂಡ, ಅಕ್ಕ ಮೈತ್ರೇಯಿ ಮುಹೂರ್ತ ನಮಗೆ ನಿಜವಾಗ್ಲೂ ನೀವು ತಿಳಿಸ್ಕೊಟ್ರಿ, ಅದನ್ನು ಉಪಯೋಗ ಪಡಿಸ್ಕೊಂಡು ತುಂಬಾ ನಮ್ಗೆ ಒಳ್ಳೆಯದಾಗಿದೆ. ತಿಂಗಳು ತಿಂಗಳು ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತಾ ಇದ್ದಾರೆ, ಕೊಡೋದೇ ಇಲ್ಲ ಅಂತ ಮರ್ತು ಬಿಟ್ಟಿದ್ವಿ ಅಂಥವರು ನಮಗೆ ಕೊಡ್ತಾ ಇದ್ದಾರಕ್ಕ, ಫೋನ್ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಬಳಸ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಈ ಮೈತ್ರೇಯಿ ಮುಹೂರ್ತ ಅನ್ನೋದೇ ನಮಗೆ ಒಂದು ಅಮೃತ ಗಳಿಗೆ ಅಂತ ಹೇಳ್ಬಹುದು. ಕೆಲಸಕ್ಕಾಗಿ ಬರ್ಕೊಳ್ಬಹುದು ನೀವು ಆ ಸಮಯದಲ್ಲಿ ಬೇಕಾದರೆ. ವೆಹಿಕಲ್ಸ್ಗೆ ಲೋನು ಈ ಥರ ಏನೋ ನಾನಾ ಥರ ಫಜೀತಿ ಮಾಡ್ಕೊಂಡಿದ್ರೆ ಅವುಗಳಿಗೆಲ್ಲ ಒಂದು ಮುಕ್ತಿ ಅಂದರೆ ಮೈತ್ರೇಯಿ ಮುಹೂರ್ತ. ಎಲ್ಲರೂ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.